Hello everyone, welcome to Commerce Study Adda. So today I am discussing about Fayol's Principles of Management, ಅಂದರೆ ಹೆನ್ರಿ ಫಯಾಲ್ ರವರ ನಿರ್ವಹಣೆ ತತ್ವಗಳ ಬಗ್ಗೆ ನಾನಿವತ್ತು ಡಿಸ್ಕಸ್ ಮಾಡಲಿಕ್ಕೆ ಹೊರಟಿದ್ದೇನೆ. ಆಧುನಿಕ ನಿರ್ವಹಣೆಯ ಪರಿಕಲ್ಪನೆಗೆ ಅಪಾರವಾದ ಕೊಡುಗೆ ನೀಡಿದ್ದಕ್ಕಾಗಿ ಅವರನ್ನು ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತಾರೆ. ಹೆನ್ರಿ ಫಯಾಲ್ ರವರದಲ್ಲ, ಇವರು ಸಾಮಾನ್ಯ ನಿರ್ವಹಣೆಗೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆ ನೀಡಿದ್ದಕ್ಕಾಗಿ ಇವರನ್ನು ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತಾರೆ. ಸೊ ಒಂದು ವ್ಯವಹಾರ ಸಂಸ್ಥೆಯಲ್ಲಿ ಯಾವ ರೀತಿಯಾಗಿ ನಾವು ಮ್ಯಾನೇಜ್ಮೆಂಟನ್ನು ಮಾಡಬೇಕು ಅಂತಂದರೆ ನಿರ್ವಹಣಾ ಕಾರ್ಯವನ್ನು ನಿರ್ದೇಶಿಸಬೇಕು ಎಂಬುದನ್ನು ಹೆನ್ರಿ ಫಯಾಲ್ರವರು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರು ಒಟ್ಟು ಹದಿನಾಲ್ಕು ಪ್ರಿನ್ಸಿಪಲ್ಸನ್ನು ನೀಡಿದ್ದಾರೆ. ಮ್ಯಾನೇಜ್ಮೆಂಟಿಗೆ ಹದಿನಾಲ್ಕು ಪ್ರಿನ್ಸಿಪಲ್ಸನ್ನು ನೀಡಿದ್ದಾರೆ. ಸೊ ಈ ಪ್ರಿನ್ಸಿಪಲ್ಸನ್ನು ನಾವು ಯಾವುದೇ ಒಂದು ಆರ್ಗನೈಜೇಷನ್ನಿಗೆ ಅಪ್ಲೈ ಮಾಡಿಕೊಂಡು ನಮ್ಮ ಆರ್ಗನೈಜೇಷನ್ ಮ್ಯಾನೇಜ್ಮೆಂಟ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಹಾಗಾಗಿ ಇವರನ್ನು ಸಾಮಾನ್ಯ ನಿರ್ವಹಣೆಯ ಪಿತಾಮಹ ಎಂದು ಕರೆಯುತ್ತಾರೆ. ಇವರು ಪ್ರತಿಪಾದಿಸಿದ ಸಾಮಾನ್ಯ ನಿರ್ವಹಣಾ ಸಿದ್ಧಾಂತವನ್ನು ಸಾಮಾಜಿಕ, ರಾಜಕೀಯ ಮತ್ತು ಆರ್ಥಿಕ ಕ್ಷೇತ್ರಗಳಿಗೆ ಸಮನಾಗಿ ಅನ್ವಯಿಸಬಹುದು. ಸೊ ಈ ಹೆನ್ರಿ ಫಯಾಲ್ರವರದರಲ್ಲ, ಇವರು ಪ್ರತಿಪಾದಿಸಿದ ಇವರು ಪ್ರತಿಪಾದಿಸಿರುವಂತಹ ಸಾಮಾನ್ಯ ನಿರ್ವಹಣಾ ಸಿದ್ಧಾಂತಗಳೇನೈತಲ್ಲ, ಇವನ್ನ ಸಾಮಾಜಿಕವಾಗಿರಬಹುದು, ರಾಜಕೀಯವಾಗಿರಬಹುದು, ಹಾಗೆ ಆರ್ಥಿಕ ಕ್ಷೇತ್ರಗಳಿಗೆ ಇವುಗಳನ್ನು ನಾವು ಅನ್ವಯಿಸಬಹುದು. ಯಾಕಂದ್ರೆ ಒಂದು ಸಮಾಜದಲ್ಲಿ ಸಹಿತ ಆಡಳಿತ ಚೆನ್ನಾಗಿರಬೇಕಾಗಿತ್ತು ಅಂತಂದಾಗ್ಲೂ ಸಹಿತ ಕೆಲವೊಂದಿಷ್ಟು ತತ್ವಗಳನ್ನು ಅಲ್ಲಿ ಪಾಲನೆ ಮಾಡುವುದು ಅನಿವಾರ್ಯವಾಗಿರ್ತದೆ. ಇನ್ನು ರಾಜಕೀಯ ವಿಷಯಕ್ಕೆ ಬಂದರೂ ಅಷ್ಟೇ, ಒಂದು ರಾಜಕೀಯ ಪಕ್ಷ ಅಸ್ತಿತ್ವಕ್ಕೆ ಬಂದೈತಿ ಅಂತಂದ್ರೆ ಆ ಒಂದು ರಾಜಕೀಯ ಪಕ್ಷದಲ್ಲಿ ಎಲ್ಲ ಅಧಿಕಾರವನ್ನು ಒಬ್ಬೇ ಮುಖ್ಯಸ್ಥರಲ್ಲಿ ಸಹಿತ ಏನು ಮಾಡೋಕ್ಕಾಗೋಲ್ಲ, ಕೇಂದ್ರೀಕರಣ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಪ್ರತಿಯೊಬ್ಬ ಮೆಂಬರ್ಸ್ ಯಾರೆಲ್ಲ ಏನು ವಿನ್ ಆಗಿರ್ತಾರಲ್ಲ ಎಲೆಕ್ಷನಲ್ಲಿ, ಯಾರೆಲ್ಲ ತಮ್ಮ ಒಂದು ಪಾರ್ಟಿಯ ಮೆಂಬರ್ಸ್ ಯಾರೆಲ್ಲ ವಿನ್ ಆಗಿರ್ತಾರಲ್ಲ, ಸೊ ಅವರೆಲ್ಲ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕು ಮತ್ತು ಅವರಿಗೆ ಅಧಿಕಾರವನ್ನು ವಹಿಸ್ಕೊಡ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಆ ಒಂದು ಎಲೆಕ್ಷನ್ ಪಾರ್ಟಿ ಏನಾಗಿರ್ತೈತಿ ಅಂತಂದ್ರೆ ಕಾರ್ಯವಾಗಿರ್ತೈತಿ. ಸೊ ಇವುಗಳನ್ನು ಅಂಥ ಸಂದರ್ಭದಲ್ಲಿ ಆ ರಾಜಕೀಯ ಪಕ್ಷ ನಿರ್ವಹಣಾ ಸಿದ್ಧಾಂತಗಳ ನಿರ್ವಹಣಾ ತತ್ವಗಳನ್ನು ಪಾಲನೆ ಮಾಡಿ ಆ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಿಕೊಟ್ಟಾಗ ಅಲ್ಲಿ ಆಡಳಿತ ಅನ್ನೋದು ಸುಗಮವಾಗಿ ಸಾಗ್ತದೆ ಅಂತ ಹೇಳ್ಬೋದು. ಅದೇ ರೀತಿ ಆರ್ಥಿಕವಾಗಿಯೂ ಇರ್ಬೋದು. ಆರ್ಥಿಕ ಕ್ಷೇತ್ರದಲ್ಲೂ ಸಹಿತ ನಾವೇನು ಮಾಡ್ತೀವಿ, ನಿರ್ವಹಣಾ ತತ್ವಗಳನ್ನು ಅಳವಡಿಸಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿದಾಗ ಆ ಎಲ್ಲ ಕೆಲಸ ಕಾರ್ಯಗಳು ಅಚ್ಚುಕಟ್ಟಾಗಿ ಸಾಗ್ತವ ಅಂತ ಹೇಳ್ಬೋದು. ಇನ್ನು ಹದಿನೆಂಟುನೂರ ಅರವತ್ತರಲ್ಲಿ ಸೆಂಟ್ ಎಟಿನಾ ಗಣಿ ಅಕಾಡೆಮಿಯಲ್ಲಿ ಗಣಿಗಾರಿಕೆಯಲ್ಲಿ ಇಂಜಿನಿಯರಿಂಗ್ ಪದವಿಯನ್ನು ಹೆನ್ರಿ ಫಯಾಲ್ರವರು ಪಡೀತಾರೆ. ಇನ್ನು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಅವರು ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಎಂಬ ಗ್ರಂಥವನ್ನು ಪ್ರಕಟಗೊಳಿಸ್ತಾರೆ. ಸೊ ಈ ಹೆನ್ರಿ ಫಯಾಲ್ರವರು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಕೈಗಾರಿಕೆ ಮತ್ತು ಸಾಮಾನ್ಯ ಆಡಳಿತ ಎಂಬಂತಹ ಗ್ರಂಥವನ್ನು ಇವ್ರು ಮಾಡ್ತಾರೆ ಅಂತಂದ್ರೆ ಪ್ರಕಟಿಸ್ತಾರೆ ಅಂತ ಹೇಳ್ಬೋದು.
ಅಂದ್ರೆ ಕೈಗಾರಿಕೆಯಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಆಡಳಿತವನ್ನು ನಡೆಸಬೇಕು, ಅಲ್ಲಿ ಯಾವೆಲ್ಲ ತತ್ವಗಳನ್ನು ಅನ್ವ ಅಳವಡಿಸಿಕೊಂಡಾಗ ಅಲ್ಲಿಯ ಒಂದು ಮ್ಯಾನೇಜ್ಮೆಂಟು ಸುಗಮವಾಗಿ ಸಾಗುತ್ತೆ, ಅಲ್ಲಿ ನಾವು ಎಲ್ಲ ಕೆಲಸ ಕಾರ್ಯಗಳನ್ನು ಸರಿಯಾಗಿ ಮ್ಯಾನೇಜ್ ಮಾಡಲಿಕ್ಕೆ ಯಾವೆಲ್ಲ ತತ್ವಗಳನ್ನು ನಾವು ಪಾಲನೆ ಮಾಡಬೇಕಲ್ಲ, ಆ ಎಲ್ಲ ತತ್ವಗಳನ್ನು ಹೆನ್ರಿ ಫಾಯಲ್ರವರು ಈ ಒಂದು ಗ್ರಂಥದಲ್ಲಿ ಏನು ಮಾಡ್ಯಾರ, ಸಂಗ್ರಹಿಸ್ಯಾರ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್, ಈಗ ಹೆನ್ರಿ ಫಾಯಲ್ರವರು ಪ್ರತಿಪಾದಿಸಿರುವಂತಹ ಹದಿನಾಲ್ಕು ನಿರ್ವಹಣೆ ತತ್ವಗಳು ಯಾವ ಅನ್ನೋದನ್ನು ನೋಡೋಣ. ಅದರಲ್ಲಿ ಮೊದಲನೇದು ಶ್ರಮ ವಿಭಜನೆ, division of work. Second one ಅಧಿಕಾರ ಮತ್ತು ಜವಾಬ್ದಾರಿ, authority and responsibility. Third one ಶಿಸ್ತು, ಡಿಸಿಪ್ಲಿನ್. ಫೋರ್ತ್ ಒನ್ ಏಕರೂಪದ ಆಜ್ಞೆ, unity of command. Fifth one ಏಕರೂಪದ ನಿರ್ದೇಶನ, unity of direction. Sixth one ವೈಯಕ್ತಿಕ ಆಸಕ್ತಿಯನ್ನು ಸಾಮಾನ್ಯ ಆಸಕ್ತಿಗೆ ಅಧೀನಗೊಳಿಸುವುದು, subordination of individual interest to general interest. ಇನ್ನು ಸೆವೆಂತ್ ಒನ್ ಸಂಭಾವನೆ, remuneration of employees. Eighth one ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ, centralisation and decentralisation. Ninth one ಶ್ರೇಣೀಕೃತ ತತ್ವ, ಸ್ಕೇಲರ್ ಚೈನ್ ಅಂತ ಕರಿತೇವೆ. ಇನ್ನು ಟೆಂತ್ ಒನ್ ಕ್ರಮಬದ್ಧತೆ, ಆರ್ಡರ್. ಸೊ ಇಲೆವೆಂತ್ ಒನ್ ಸಮಾನತೆ, ಈಕ್ವಾಲಿಟಿ. ಟ್ವೆಲ್ತ್ ಒನ್ ಸಿಬ್ಬಂದಿಯ ಸ್ಥಿರತೆ, ಸ್ಟೆಬಿಲಿಟಿ ಆಫ್ ಪರ್ಸೋನಲ್ ಅಂತ ಕರಿತೀವಿ. ಇನ್ನು ತರ್ಟೀನ್ತ್ ಸ್ವಯಂ ಪ್ರೇರಿತ ಪ್ರವೃತ್ತಿ, ಇನಿಷಿಯೇಟಿವ್ ಅಂತ ಕರಿತೀವಿ. ಇನ್ ಫೋರ್ಟೀನ್ತ್ ಸಂಘ ಭಾವನೆ. ಇನ್ನು ಫೋರ್ಟೀನ್ತ್ ಒನ್ ಸಂಘ ಭಾವನೆ ಅಂತ ಕರಿತೀವಿ. ಅದರಲ್ಲಿ ಮೊದಲೇದು ನೋಡೋಣ, ಶ್ರಮ ವಿಭಜನೆ ಎಂದರೇನು ಎಂಬುದನ್ನು. ಶ್ರಮ ವಿಭಜನೆ ಎಂದರೆ ಒಂದು ಕಾರ್ಯವನ್ನು ಹಲವಾರು ಸಣ್ಣ ಭಾಗಗಳಾಗಿ ವಿಭಜಿಸಿ ಪ್ರತಿಯೊಂದು ಭಾಗವನ್ನು ವಿವಿಧ ವ್ಯಕ್ತಿಗಳಿಗೆ ಅಥವಾ ತಂಡಗಳಿಗೆ ನಿಯೋಜಿಸುವಂತಹ ಪ್ರಕ್ರಿಯೆ ಅಂತ ಕರಿಬೋದು. ಸೊ ಶ್ರಮ ವಿಭಜನೆ ಅಂತಂದರೆ ಡಿವಿಷನ್ ಆಫ್ ವರ್ಕ್ ಅಂತ ಕರಿತೀವಿ. So division of work means dividing the whole work into some separate parts of work. So it increase the efficiency of the work in the organisation ಅಂತ ಹೇಳ್ಬೋದು. ಅಂತಂದ್ರೆ ಶ್ರಮ ವಿಭಜನೆ ಎಂಬುದು ಒಂದು ಕಾರ್ಯವನ್ನು ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಕೆಲಸ ಕಾರ್ಯವನ್ನು ನಾವೇನು ಮಾಡ್ಬೇಕಾಗಿರ್ತೈತಿ ಅಂತಂದರೆ ಒಂದು ಒಬ್ಬ ವ್ಯಕ್ತಿಯಿಂದ ನಿರ್ವಹಿಸುವುದು ಅಸಾಧ್ಯವಾಗಿರುವುದರಿಂದ ಆ ಒಂದು ಕೆಲಸವನ್ನು ಡಿವೈಡ್ ಮಾಡಿ ಪ್ರತಿಯೊಂದು ಪ್ರತಿಯೊಂದು ಸಣ್ಣ ಸಣ್ಣ ಕೆಲಸವನ್ನು ಪ್ರತಿಯೊಬ್ಬ ನೌಕರರಿಗೆ ವಹಿಸಿಕೊಡುವುದಕ್ಕೆ ನಾವೇನಂತ ಕರಿತೀವಿ ಅಂತಂದ್ರೆ ಅಲ್ಲಿ ಶ್ರಮ ವಿಭಜನೆ ಅಂತ ಕರಿತೇವೆ. ಯಾಕೆ ಈ ಥರ ಮಾಡಬೇಕು ಅಂತಂದಾಗ ಒಂದು ಸ್ಪೆಸಿಫಿಕ್ ನಾವು ಟಾಸ್ಕನ್ನು ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಟಾಸ್ಕನ್ನು ಆ ಒಂದು ಕೆಲಸವನ್ನು ಏನು ಮಾಡ್ಬೇಕಂತಂದ್ರೆ ಪ್ರತಿಯೊಬ್ಬರಿಗೆ ವಹಿಸಿಕೊಟ್ಟಾಗ ಆ ಒಂದು ಕೆಲಸ ಕಾರ್ಯದ ಎಫಿಷಿಯನ್ಸಿ ಏನಾಕತಿ, ದಕ್ಷತೆ ಅನ್ನೋದು ಹೆಚ್ಚಾಕತಿ. ಸೊ ಇಲ್ಲಿ ಪ್ರತಿಯೊಬ್ಬರು ತಮ್ಮದೇ ಆಗಿರ್ತಕ್ಕಂಥ ಟ್ಯಾಲೆಂಟನ್ನು ಹೊಂದಿರೋದ್ರಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಅಲ್ಲಿ ಏನಾಗ್ತೈತಿ, ಜವಾಬ್ದಾರಿ ಅನ್ನೋದು ಮೂಡ್ತೈತಿ. ಈ ಒಂದು ಕೆಲಸ ಕಾರ್ಯವನ್ನು ನನಗೊಪ್ಪಿಸಿದಾರೆ ಅಂತಂದ್ರೆ ನಾನು ಅದನ್ನು ಪರ್ಫೆಕ್ಟಾಗಿ ಮಾಡ್ಬೇಕನ್ನುವಂಥ ಜವಾಬ್ದಾರಿ ಆ ಒಂದು ವ್ಯಕ್ತಿಗೆ ಬರೋದ್ರಿಂದ ಆ ಒಂದು ವ್ಯಕ್ತಿ ಅದರಲ್ಲಿ ಪರಿಣಿತಿಯನ್ನು ಹೊಂದಿರ್ಬೋದು. ಸೊ ಆ ವ್ಯಕ್ತಿಗೆ ನಾವು ಆ ಕೆಲಸವನ್ನು ಕಾರ್ಯವನ್ನು ಒಪ್ಪಿಸುವುದು ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪಿಲ್ಲ. ಆ ಒಂದು ಕೆಲಸ ಕಾರ್ಯವನ್ನು ಆ ಒಬ್ಬ ಜ್ಞಾನವನ್ನು ಹೊಂದಿರತಕ್ಕಂಥ ವ್ಯಕ್ತಿಗೆ, ಸರಿಯಾದ ವ್ಯಕ್ತಿಗೆ ಕೆಲಸವನ್ನು ಹಂಚಿದಾಗ ಆ ಒಂದು ಕೆಲಸ ಏನಾಗ್ತೈತಿ ಅಂತಂದ್ರೆ ದಕ್ಷತೆಯಿಂದ ಮೂಡಿ ಬರ್ತೈತಿ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಹೇಳಬೇಕಾಗಿತ್ತು ಅಂತಂದಾಗ, ಒಂದು ಕಾರ್ಖಾನೆಯಲ್ಲಿ ಕಾರುಗಳನ್ನು ತಯಾರಿಸುವ ಪ್ರಕ್ರಿಯೆಯನ್ನು ಹಲವಾರು ಭಾಗಗಳಾಗಿ ವಿಭಜಿಸಲಾಗುತ್ತದೆ. ಉದಾಹರಣೆಗೆ ಎಂಜಿನ್ ಅಳವಡಿಕೆ ಆಗಿರ್ಬೋದು, ಬಿಡಿ ಬಾಡಿ ಅಳವಡಿಕೆ ಆಗಿರ್ಬೋದು, ಅದೇ ರೀತಿ ಪೇಂಟಿಂಗ್ ಆಗಿರ್ಬೋದು. ಈ ಎಲ್ಲ ಪ್ರತಿಯೊಂದು ಹಂತವನ್ನು ನಾವೇನು ಮಾಡ್ತೀವಿ, ಡಿವೈಡ್ ಮಾಡ್ತೀವಿ. ಅದೇ ರೀತಿ ಪ್ರತಿಯೊಂದು ಕೆಲಸವನ್ನು ಆಗ ಎಂಜಿನ್ ಅಳವಡಿಸುವುದು ಕೆಲವೊಂದಿಷ್ಟು ವ್ಯಕ್ತಿ ಒಂದು ಟೀಮಿಗೆ ಆ ಒಂದು ಕೆಲಸವನ್ನು ನೀಡೋದಾಗಿರ್ಬೋದು. ಅದೇ ರೀತಿ ಆ ಬಾಡಿಯನ್ನು, ಆ ಕಾರಿನ ಬಾಡಿಯನ್ನು ಅಳವಡಿಸಲಿಕ್ಕೆ ಇನ್ನು ಮತ್ತು ನೆಕ್ಸ್ಟ್ ಪ್ರೊಸೀಜರ್ ಇನ್ನೂ ಬೇರೆ ವ್ಯಕ್ತಿಗಳಿಗೆ ಅದನ್ನು ನಾವು ನೀಡೋದಾಗಿರ್ಬೋದು. ಮತ್ತು ಅದರ ಪೇಂಟಿಂಗ್ ಪೇಂಟಿಂಗ್ನಲ್ಲಿ ಕೆಲವೊಂದಿಷ್ಟು ಜನ ಏನಿರ್ತಾರೆ, ಟೆಕ್ಷ ಕೆಲವೊಂದಿಷ್ಟು ಜನ ಏನು ಪರಿಣಿತಿಯನ್ನು ಸಾಧಿಸಿರ್ತಾರೆ. ಸೊ ಎಲ್ಲರಿಗೆ ಪೇಂಟಿಂಗ್ ಮಾಡುವಂಥ ಕೆಲಸವನ್ನು ನಾವು ಯಾರ್ಯಾರಿಗೆ ಒಪ್ಸೋಕ್ಕಾಗೋಗಿಲ್ಲ. ಯಾರು ಅದರಲ್ಲಿ ಪರಿಣಿತಿಯನ್ನು ಹೊಂದಿರ್ತಾರೆ, ಸೊ ಅವರಿಗೆ ಒಪ್ಪಿಸ್ಬೇಕಾಕತಿ. ಆವಾಗ ಆ ಒಂದು ಪೇಂಟಿಂಗ್ ಏನಾಗ್ತೈತಿ, ಅದ್ಭುತವಾಗಿ ಮೂಡಿ ಬರ್ತೈತಿ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಪ್ರತಿಯೊಂದು ಕೆಲಸವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ನಾವು ವಿಭಜಿಸಿ ಕೊಟ್ಟಾಗ ಒಂದು ಒಂದು ಕಾರ್ಯ ಸುಗಮವಾಗಿ ಸಾಗ್ತೈತಿ ಅಂತ ಹೇಳ್ಬೋದು. ಇದನ್ನು ನಾವು ಶ್ರಮ ವಿಭಜನೆ ಅಂತ ಕರಿತೇವೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಅಧಿಕಾರ ಮತ್ತು ಜವಾಬ್ದಾರಿ, ಅಥಾರಿಟಿ ಆ್ಯಂಡ್ ರೆಸ್ಪಾನ್ಸಿಬಿಲಿಟಿ ಅಂತ ಕರಿತೀವಿ. ಅಧಿಕಾರ ಎಂದರೆ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಮತ್ತು ಕಾರ್ಯಗಳನ್ನು ನಿರ್ದೇಶಿಸುವ ಸಾಮರ್ಥ್ಯ. ಇದು ವ್ಯಕ್ತಿಗಳಿಗೆ ಅಥವಾ ತಂಡಗಳಿಗೆ ನೀಡಲಾಗುವ ಶಕ್ತಿ ಮತ್ತು ಹಕ್ಕು ಅಂತ ಹೇಳ್ಬೋದು. ಇವಾಗ ಒಂದು ಆರ್ಗನೈಸೇಷನಲ್ಲಿ ಅಥವಾ ಒಂದು ಕಂಪನಿಯಲ್ಲಿ ನೌಕರರಿಗೆ ಕೆಲಸ ಕಾರ್ಯಗಳನ್ನು ನೀಡಿದ ನೀಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ಯಾರೋ ವ್ಯಕ್ತಿಗಳು ಅವರಿಗೆ ಕೆಲಸ ಕಾರ್ಯಗಳನ್ನು ನೀಡಿದ್ರೆ ಆ ವ್ಯಕ್ತಿಗಳು ಕೆಲಸವನ್ನು ನಿರ್ವಹಿಸುವುದಿಲ್ಲ. ಸೊ ಯಾರು ಅವರಿಗೆ ಕೆಲಸ ಕಾರ್ಯಗಳನ್ನು ನೀಡಬೇಕಂತಂದ್ರೆ ಯಾರು ಅಧಿಕಾರವನ್ನು ಹೊಂದಿರ್ತಾರೆ, ಮೇಲ್ವರ್ಗದ ನೌಕರರು ಅಂತ ಕರಿತೀವಿ. ಸೊ ಆ ನೌಕರರು ಅಧಿಕಾರವನ್ನು ಹೊಂದಿರ್ತಾರೆ. ಸೊ ಅವರು ಏನು ಮಾಡ್ಬೇಕಾಗತಿ, ಕೆಳಗಿರ್ತಕ್ಕಂಥ ನೌಕರರಿಗೆ ಅಧಿಕಾರವನ್ನು ನೀಡಿದಾಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ ಜವಾಬ್ದಾರಿಯುತವಾಗಿ ಆ ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾರೆ. ಸೊ ಇಲ್ಲೇನಾಗ್ತೈತಿ, main decision decision making power ಯಾರ ಕಡೆ ಇರುತ್ತಲ್ಲ, ಸೊ ನಾವು ಅವ್ರನ್ನ ಅವರಿಗೆ ಅಧಿಕಾರಿಗಳಂತ ಕರಿತೇವೆ. ಸೊ ಅಂತಹ ಅಧಿಕಾರಿಗಳು ತಮ್ಮ ತಮ್ಮ ಕೆಳಗಡೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಏನು ಮಾಡ್ಬೋದು, ಕೆಲಸ ಕಾರ್ಯಗಳನ್ನು ನಿರ್ದೇಶಿಸುವಂತೆ ಆಜ್ಞೆಗಳನ್ನು ನೀಡುವುದಕ್ಕೆ ಅಧಿಕಾರವಂತ ಕರಿತೇವೆ. ಇನ್ನು ಜವಾಬ್ದಾರಿ ಅಂತ ಬಂದಾಗ, ಜವಾಬ್ದಾರಿ ಅಂತಂತಂದ್ರೆ ಈಗ ತನಗೊಪ್ಪಿಸಿದ ಕೆಲಸವನ್ನು ಪೂರ್ಣಗೊಳಿಸಬೇಕಾದ ವ್ಯಕ್ತಿಯೊಬ್ಬನ ಹೊಣೆಗಾರಿಕೆ ಏನಿರ್ತೈತಲ್ಲ ಅದನ್ನು ನಾವೇನಂತ ಕರಿತೀವಿ ಅಂತಂದ್ರೆ ಜವಾಬ್ದಾರಿ ಅಂತ ಕರಿತೀವಿ. ಇವಾಗ ಒಂದು ಸೂಪರ್ವೈಸರ್ ಅಧೀನ ನೌಕರರಿಗೆ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವಂತೆ ಏನು ಮಾಡಿರ್ತಾರೆ ಅಂತಂದ್ರೆ ಆದೇಶಗಳನ್ನು ನೀಡಿದಾಗ ಆ ಒಂದು ಕೆಲಸ ಕಾರ್ಯವನ್ನು ಪೂರ್ಣಗೊಳಿಸುವಂಥ ಜವಾಬ್ದಾರಿ ಯಾರ್ದಾಗಿರ್ತೈತಿ ಅಂತಂದ್ರೆ ಆ ಅಧೀನ ನೌಕರದಾಗಿರ್ತೈತಿ. ಸೊ ಇವತ್ತ ಒಬ್ಬ ನೌಕರರಿಗೆ ನೀವೇನು ಒಂದು ಫಿಫ್ಟಿ ಪ್ರಾಡಕ್ಟ್ಸನ್ನು ಫಿಫ್ಟಿ ಪ್ರಾಡಕ್ಟ್ಸನ್ನು ರೆಡಿ ಮಾಡಬೇಕಾಗಿ ರೆಡಿ ಮಾಡಿರಿ ಅಂತ ಆದೇಶವನ್ನು ಸೂಪರ್ವೈಸರ್ಸ್ ನೀಡಿದಾರೆ ಅಂತಂದ್ರೆ ಆ ಒಂದು ಫಿಫ್ಟಿ ಪ್ರಾಡಕ್ಟ್ಸನ್ನು ರೆಡಿ ಮಾಡುವಂಥ ಜವಾಬ್ದಾರಿ ಯಾರ್ದಾಗಿರ್ತೈತಿ? ಅಧೀನ ನೌಕರರು ಅಧೀನ ನೌಕರರಂದಾಗಿರ್ತೈತಿ ಅಂತ ಹೇಳ್ಬೋದು. ಅಥವಾ ಅವ್ರಿಗೆ ಫಿಫ್ಟಿ ರೆಡಿ ಮಾಡೋಕ್ಕಾಗಲಿಲ್ಲ ಅಥವಾ ಅದಕ್ಕಿಂತ ಕಡಿಮೆ ರೆಡಿ ಮಾಡಿದ್ರು ಅಂತಂದ್ರೆ ಆ ಒಂದು ಆ ಕೆಲಸಕ್ಕೆ ಜವಾಬ್ದಾರಿ ಯಾರ್ದಾಗಿರ್ತೈತಿ? ಅಧೀನ ನೌಕರರದಾಗಿರ್ತೈತಿ ಅಂತ ಹೇಳ್ಬೋದು. ಅದೇ ಈಗಲೇ ಹೇಳಿದಾಗೆ ಜವಾಬ್ದಾರಿ ಎಂದರೆ ತನಗೊಪ್ಪಿಸಿದ ಕೆಲಸವನ್ನು ಪೂರ್ಣಗೊಳಿಸಬೇಕಾದ ವ್ಯಕ್ತಿಯೊಬ್ಬನ ಹೊಣೆಗಾರಿಕೆ ಆಗೈತಿ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ಹೇಳ್ಬೇಕಾಗಿತ್ತು ಅಂತಂದ್ರೆ ಒಂದು ಕಂಪನಿಯಲ್ಲಿ ವ್ಯವಸ್ಥಾಪಕರು ಉದ್ಯೋಗಿಗಳಿಗೆ ಕಾರ್ಯವನ್ನು ನಿರ್ವಹಿಸುವ ಅಧಿಕಾರವನ್ನು ಹೊಂದಿರುತ್ತಾರೆ ಮತ್ತು ಫಲಿತಾಂಶಗಳಿಗೆ ಜವಾಬ್ದಾರರಾಗಿರುತ್ತಾರೆ. ಅಂತಂದ್ರೆ ಈಗ ಒಂದು ಒಂದು ಕಂಪನಿಯಲ್ಲಿ ವ್ಯವಸ್ಥಾಪಕರದಾರ ಅಂತಂದ್ರೆ ಅವ್ರು ಏನು ಮಾಡ್ತಾರೆ, ತಮ್ಮ ಕೆಲಸಗಾರರಿಗೆ, ಅಧೀನ ಕೆಲಸಗಾರರಿಗೆ ಏನು ಮಾಡ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ಅದೇ ಏನು ಮಾಡಿರ್ತಾರೆ, ಆಜ್ಞೆಗಳನ್ನು ಆಜ್ಞಾಪನೆಗಳನ್ನು ನೀಡಿರ್ತಾರೆ. ಏನಂತಂದ್ರೆ ಈ ಒಂದು ಕೆಲಸ ಕಾರ್ಯಗಳನ್ನು ನಿರ್ವಹಿಸಬೇಕು ಅಂತ ಮ್ಯಾನೇಜರ್ ಹೇಳಿರ್ತಾರೆ. ಸೊ ಆ ಒಂದು ಕೆಲಸ ಕಾರ್ಯದಲ್ಲಿ ಪ್ರೊಡ ಫಾರ್ ಎಕ್ಸಾಂಪಲ್ ಹೇಳಬೇಕಾಗಿತ್ತು ಅಂದ್ರೆ ಇವಾಗ ಪ್ರೊಡಕ್ಷನ್ ಮ್ಯಾನೇಜರ್ ಒಂದು ಫಿ ಫೈವ್ ತೌಸಂಡ್ ಗೂಡ್ಸನ್ನು ರೆಡಿ ಮಾಡುವಂಥ ಈ ಒಂದು ಒಂದು ದಿನದಲ್ಲಿ ಫೈವ್ ತೌಸಂಡ್ ಗೂಡ್ಸನ್ನು ರೆಡಿ ಮಾಡುವಂಥ ಒಂದು ಏನು ಮಾಡಿರ್ತಾರೆ ಅಂತಂದ್ರೆ ಯೋಜನೆಯನ್ನು ಹಾಕೊಂಡಿರ್ತಾರೆ. ಅದೇ ರೀತಿ ಆ ಒಂದು ಕೆಲಸ ಕಾರ್ಯವನ್ನು ಅಧೀನ ನೌಕರರಿಗೆ ಒಪ್ಪಿಸಿರ್ತಾರೆ. ಸೊ ಅವರಿಗೆ ಅಧೀನ ನೌಕರರಿಗೆ ಒಂದು ಫೈವ್ ತೌಸಂಡ್ ಪ್ರೊಡಕ್ಷನ್ ಪ್ರಾಡಕ್ಟ್ಸ್ಗಳನ್ನು ಅಥವಾ ಪ್ರೊಡಕ್ಷನ್ ಮಾಡಲಿಕ್ಕೆ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂತಂದ್ರೆ ಅದಕ್ಕೆ ಏನು ಮಾಡ್ಬೇಕಾಗಿರ್ತೈತಿ ಅಂತಂದ್ರೆ ಇವರು ಮ್ಯಾನೇಜರ್, ಪ್ರೊಡಕ್ಷನ್ ಮ್ಯಾನೇಜರ್ ಜವಾಬ್ದಾರರಾಗಿರ್ತಾರೆ. ಸೊ ಆ ಒಂದು ಕೆಲಸ ಕಾರ್ಯ ನಡೆಯದೇ ಇರೋದಕ್ಕೆ ಏನು ಕಾರಣ ಅನ್ನೋದನ್ನು ತಮ್ಮ ಮೇಲಾಧಿಕಾರಿಗೆ ಯಾರು ನೀಡಬೇಕಾಗಿರ್ತೈತಿ ಅಂತಂದ್ರೆ ಈ ಒಬ್ಬ ಪ್ರೊಡಕ್ಷನ್ ಮ್ಯಾನೇಜರ್ ನೀಡಬೇಕಾಗಿರ್ತೈತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ಶಿಸ್ತು. ಶಿಸ್ತು ಎಂದರೆ ನಿಯಮಗಳು ಮತ್ತು ನಿಬಂಧನೆಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವುದು. ಇದು ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ತಮ್ಮ ಗುರಿಯನ್ನು ಸಾಧಿಸಲು ಮತ್ತು ಉತ್ತಮ ಫಲಿತಾಂಶವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಶಿಸ್ತು ಅಂತಂದ್ರೆ ಇದೊಂದು ಕೆಲ ಕೆಲವೊಂದಿಷ್ಟು ನಿಯಮಗಳು, ನಿಬಂಧನೆಗಳಂತ ಹೇಳ್ಬೋದು. ಅವುಗಳನ್ನು ಪಾಲನೆ ಮಾಡಿದಾಗ ನಮ್ಮ ಒಂದು ಕೆಲಸ ಏನಾಗ್ತೈತಿ, ಅಚ್ಚುಕಟ್ಟಾಗಿ ಸಾಗ್ತೈತಿ ಅಂತ ಹೇಳ್ಬೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಕೂಲಿನ timing ten to five o'clock ಅಂತ ಇರುತ್ತೆ. Ten to fly five o'clock ಅಂತ ಯಾಕೆ ಮಾಡಿರ್ತಾರೆ ಅಂದ್ರೆ ಒಂದು ನಿರ್ದಿಷ್ಟ ಸಮಯದಲ್ಲಿ ಆ ಒಂದು ಮಕ್ಕಳಿಗೆ ಪಾಠ ಬೋಧನೆಯನ್ನು ಮಾಡಬೇಕಾಗಿರ್ತೈತಿ. ಸೊ ಅಲ್ಲಿ ಕೆಲವೊಂದಿಷ್ಟು ಟೈಮನ್ನು ಒಂದು ಸಬ್ಜೆಕ್ಟಿಗೆ ನೀಡಿದರೆ ಇನ್ನು ಕೆಲವೊಂದಿಷ್ಟು ಸಬ್ಜೆಕ್ಟ್ ಇನ್ನು ಕೆಲವೊಂದಿಷ್ಟು ಸಮಯವನ್ನು ಬೇರೊಂದು ಸಬ್ಜೆಕ್ಟಿಗೆ ಒಂದು ನಾವು ಪೀರಿಯಡ್ ವೈಸ್ ನೀಡ್ಕೊತ ಹೋಗಿರ್ತೇವೆ. ಸೊ ಆ ರೀತಿಯಾಗಿ ಮಾಡಿದಾಗ ಆ ಒಂದು ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾಗ್ತೈತಿ ಅಂತಂದ್ರೆ ಒಂದು ಪರಿಪೂರ್ಣತೆ ಅಂತ ಬರ್ತೈತಿ. ಯಾಕಂತಂದ್ರೆ ಕೆಲವೊಂದಿಷ್ಟು ಸಂದರ್ಭ ಒಂದು ಇಡೀ ದಿನ ಒಂದೇ ಸಬ್ಜೆಕ್ಟನ್ನು ಅವ್ರಿಗೆ ಪಾಠ ಮಾಡಲಿಕ್ಕೂ ಆಗೋದಿಲ್ಲ. ಸೊ ಅದೇ ರೀತಿ ಇಲ್ಲಿ ಸ ಕಂ ಒಂದು ಆರ್ಗನೈಸೇಷನಲ್ಲಿ ಸಹಿತ ಕೆಲವೊಂದಿಷ್ಟು ನಿಯಮಗಳನ್ನು ನಾವು ಅಳವಡಿಸಿಕೊಂಡು ಕೆಲಸ ಕಾರ್ಯವನ್ನು ನೀ ಮಾಡಿದಾಗ ಆ ಒಂದು ಕೆಲಸ ಕಾರ್ಯ ಏನಾಗ್ತೈತಿ ಅಂತಂದ್ರೆ ಅಚ್ಚುಕಟ್ಟಾಗಿ ಸಾಗ್ತೈತಿ. ನಮ್ಮ ಕೆಲಸದಲ್ಲಿ ಡಿಸಿಪ್ಲಿನ್ ಇರಲೇ ಇಲ್ಲ, ನಮ್ಮ ಕೆಲ ಕೆಲಸದಲ್ಲಿ ಡಿಸಿಪ್ಲಿನ್ ಅನ್ನೋದು ಇರದೇ ಹೋದ್ರೆ ಆ ಒಂದು ಕೆಲಸ ಕಾರ್ಯವನ್ನು ನಾವು ಡಿಲೇ ಆಗಿ ಮಾಡ್ಬೋದು. ಆಮೇಲೆ ಅಲ್ಲಿ ಕೆಲವೊಂದಿಷ್ಟು ಮಟೀರಿಯಲ್ಸ್ ಏನಾಗ್ತಾವೆ ಅಂತಂದ್ರೆ ವೇಸ್ಟೇಜನ್ನು ಆಗುವಂಥ ಸಾಧ್ಯತೆಗಳಿರ್ತಾವೆ. ಸೊ ನಮ್ಮ ಕೆಲಸದಲ್ಲಿ ಎಫಿಷಿಯನ್ಸಿಯನ್ನು ಇನ್ಕ್ರೀಸ್ ಮಾಡಬೇಕಾಗಿತ್ತು ಅಂತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಶಿಸ್ತು ಡಿಸಿಪ್ಲಿನನ್ನು ಅಳವಡಿಸಿಕೊಂಡು ನಾವು ಕೆಲಸವನ್ನು ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳಬೇಕಾಗಿತ್ತು ಅಂತಂದಾಗ, ಒಂದು ಕಂಪನಿಯಲ್ಲಿ ಉದ್ಯೋಗಿಗಳು ಕೆಲಸದ ಸಮಯದಲ್ಲಿ ನಿಯಮಗಳನ್ನು ಅನುಸರಿಸುವುದು ಮತ್ತು ತಮ್ಮ ಕಾರ್ಯಗಳನ್ನು ಪೂರ್ಣಗೊಳಿಸುವುದು ಅಂತಂದ್ರೆ ಈಗ ಒಂದು ನಿರ್ದಿಷ್ಟವಾದ ಸಮಯದಲ್ಲಿ ತಮ್ಮ ಕೆಲಸ ಕಾರ್ಯವನ್ನು ನಿರ್ವಹಿಸುವಂಥ ಜವಾಬ್ದಾರಿ ಆಗಿರ್ತದೆ ಅಂತ ಕೆಲಸಗಾರರದ್ದಾಗಿರ್ತೈತಿ. ಸೊ ಇದೇನಪ್ಪ ಅವ್ರದ್ದು ಆಫೀಸ್ ಟೈಮಿಂಗ್ ಏನಿರ್ತೈತಿ, ಫಾರ್ ಎಕ್ಸಾಂಪಲ್ ಈಗ ಆಗಲೇ ಹೇಳಿದಾಗೆ nine thirty to six ಓ ಕ್ಲಾಕ್ನೂ ಆಗಿರ್ಬೋದು. ಈ ರೀತಿಯಾಗಿ ತಮ್ಮ ಒಂದು ಕೆಲಸದ ಅವಧಿಯಲ್ಲಿ ಅವ್ರು ಏನು ಮಾಡಬೇಕಾಗಿರ್ತೈತಿ, ತಮಗೊಪ್ಪಿಸಿದ ಕೆಲಸವನ್ನು ಯಾವುದೇ ಒಂದು ರಿಸೋರ್ಸ್ ಯಾವುದೇ ಒಂದು ರಿಸೋರ್ಸ್ನ ವೇಸ್ಟೇಜ್ ಆಗದೇ ಇರೋ ಥರ ನೋಡಿಕೊಂಡು ತಮ್ಮ ಕೆಲಸವನ್ನು ನಿರ್ವಹಿಸುವಂಥ ಜವಾಬ್ದಾರಿ ಅವ್ರದ್ದಾಗಿರ್ತೈತಿ ಅಂತ ಹೇಳ್ಬೋದು. ಈ ರೀತಿಯಾಗಿ ಡಿಸಿಪ್ಲಿನನ್ನು ಡಿಸಿಪ್ಲಿನನ್ನು ನಾವು ಅಳವಡಿಸಿಕೊಂಡಾಗ ನಮ್ಮ ಕೆಲಸ ಅಚ್ಚುಕಟ್ಟಾಗಿ ಸಾಗ್ತೈತಿ ಅಂತ ಹೇಳ್ಬೋದು. ಆಮೇಲೆ ಅಲ್ಲಿ ಯಾವುದೇ ರೀತಿ ಡಿಲೇ ಆಗೋದಿಲ್ಲ ವರ್ಕಿಂದ. ಇನ್ನು ನೆಕ್ಸ್ಟ್ ಬರುವಂಥದ್ದು ಏಕರೂಪದ ಆಜ್ಞೆ. ಈ ತತ್ವದ ಪ್ರಕಾರ ಒಬ್ಬ ಅಧೀನ ಕಾರ್ಮಿಕನು ಒಬ್ಬನೇ ಮೇಲಾಧಿಕಾರಿಯಿಂದ ಮಾತ್ರ ಆದೇಶವನ್ನು ಪಡೆಯುವಂತಿರಬೇಕು ಮತ್ತು ಆ ಆದೇಶವನ್ನು ನೀಡಿದ ಮೇಲಾಧಿಕಾರಿಗೆ ಮಾತ್ರ ಆ ಕಾರ್ಮಿಕನು ಜವಾಬ್ದಾರನಾಗಿರುತ್ತಾನೆ. ಅಂತಂದ್ರೆ ಏಕರೂಪದ ಆಜ್ಞೆ ಅಂತಂತಂದ್ರೆ ಈಗ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ನಾವು ಅಧೀನ ಕಾರ್ಮಿಕರಿಗೆ ಒಪ್ಪಿಸಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಒಬ್ಬನೇ ಒಬ್ಬ ಅಧಿ ಮೇಲಾಧಿಕಾರಿಯಿಂದ ಆ ಒಂದು ಕೆಲಸವನ್ನು ಪಡೆಯುವಂಥ ಪಡಿಬೇಕಾಗಿರ್ತೈತಿ. ಸೊ ಹಲವಾರು ವ್ಯಕ್ತಿಗಳು ಒಬ್ಬ ಕಾರ್ಮಿಕರಿಗೆ ಅಥವಾ ಒಂದು ಕಾರ್ಮಿಕರ ಗುಂಪಿಗೆ ಏನು ಮಾಡೋದು, ಕೆಲಸ ಕಾರ್ಯವನ್ನು ನೀಡುವಂಥ ಸಂದರ್ಭದಲ್ಲಿ ಅದೇನಾಗ್ತೈತಿ, ಕನ್ಫ್ಯೂಸನ್ಗೆ ಎಡೆ ಮಾಡಿ ಕೊಡ್ತೈತಿ ಅಂತ ಹೇಳ್ಬೋದು. ಅವರಿಗೆ ಯಾವುದೇ ರೀತಿ ಗೊಂದಲ ಉಂಟವಾ ಉಂಟಾಗಬಾರ್ದು ಅಂತಂದಾಗ ಒಬ್ಬ ಕಾರ್ಮಿಕರಿಗೆ ಅಥವಾ ಒಂದು ಕಾರ್ಮಿ ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಟೀಮಿಗೆ ಒಬ್ಬರೇನಾಗಿರ್ಬೇಕಾಗಿರ್ತೈತಿ, ಮೇಲಾಧಿಕಾರಿ ಆದೇಶಗಳನ್ನು ನೀಡಬೇಕಾಗಿರ್ತೈತಿ. ಮತ್ತು ಈಗ ಸೇಲ್ಸ್ ಡಿಪಾರ್ಟ್ಮೆಂಟ್ನವರು ಸೇಲ್ಸ್ ಡಿಪಾರ್ಟ್ಮೆಂಟ್ನವ್ರು ಏನು ಮಾಡಿರ್ತಾರೆ ಅಂತಂದ್ರೆ ಕೆಲವೊಂದಿಷ್ಟು ಕೆಲ ಕೆಲವೊಂದಿಷ್ಟು ಕಾರ್ಯಗಳನ್ನು ಆ ಒಂದು ಟೀಮಿಗೆ ಒಪ್ಪಿಸಿದಾಗ, ಸೇಲ್ಸ್ ಮ್ಯಾನೇಜರ್ ಕೆಲವೊಂದಿಷ್ಟು ಕಾರ್ಯಗಳನ್ನು ಆ ಒಂದು ಟೀಮಿಗೆ ಒಪ್ಪಿಸಿದಾಗ ಅಲ್ಲಿ ಸೇಲ್ಸನ್ನು ಮಾಡುವಂಥ ಜವಾಬ್ದಾರಿ ಮಾತ್ರ ಅವ್ರದ್ದು ಇರ್ತೈತಿ. ಅದೇ ರೀತಿ ಆ ಆ ಒಂದು ಸೇಲ್ಸ್ ಟೀಮ್ನಲ್ಲಿ ಇರ್ತಕ್ಕಂತಹ ಎಲ್ಲ ಅಧೀನ ಕಾರ್ಮಿಕರು ಸೇಲ್ಸ್ ಡಿಪಾರ್ಟ್ಮೆಂಟಿನ ಮ್ಯಾನೇಜರ್ಗೆ ಮಾತ್ರ ಏನಾಗಿರ್ತಾರೆ, ಜವಾಬ್ದಾರರಾಗಿರ್ತಾರೆ. ಹೊರತು ಅವರು ಎಚ್ ಆರ್ ಮ್ಯಾನೇ ಅವರು ಎಚ್ ಆರ್ ಮ್ಯಾನೇಜರ್ಗೆ ಆಗಿರ್ಬೋದು, ಅದೇ ರೀತಿ ಪ್ರೊಡಕ್ಷನ್ ಮ್ಯಾನೇಜರ್ಗೆ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಡಿಪಾರ್ಟ್ಮೆಂಟಿನ ಮ್ಯಾನೇಜರ್ಗೆ ಅವ್ರು ಏನಾಗಿರೋದಿಲ್ಲ, ಅಧೀನವಾಗಿ ಕೆಲಸವನ್ನು ಮಾಡ್ತಾ ಇರುವುದಿಲ್ಲ. ಸೊ ಅವರು ಒಬ್ಬ ಸೇಲ್ಸ್ ಮ್ಯಾನೇಜರ್ನ ಆದೇಶಗಳನ್ನು ಪಾಲಿಸುವಂಥ ಹೊಣೆಗಾರಿಕೆ ಮಾತ್ರ ಅವರಿಗೆ ಇರ್ತತಿ ಅಂತ ಹೇಳ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಆ ಒಂದು ಕೆಲಸದಲ್ಲಿ ಏನಾಗ್ತೈತಿ ಅಂತಂದ್ರೆ ಗೊಂದಲ ಉಂಟಾಗುವುದಿಲ್ಲ. ಆ ಒಂದು ಕೆಲಸ ಸುಗಮವಾಗಿ ಸಾಗಲಿಕ್ಕೆ ಇದೇನಾಗ್ತತಿ ಅಂತಂದ್ರೆ ಕಾರಣ ಆಕತಿ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು ಏಕರೂಪದ ನಿರ್ದೇಶನ. ಏಕರೂಪದ ನಿರ್ದೇಶನ ಎಂದರೆ ಸಂಸ್ಥೆಯ ಎಲ್ಲ ಚಟುವಟಿಕೆಗಳು ಒಂದೇ ಗುರಿಯತ್ತ ಸಾಗುವುದು ಮತ್ತು ಒಂದೇ ಯೋಜನೆಯಡಿ ಕಾರ್ಯನಿರ್ವಹಿಸುವುದು. ಇದು ಸಂಸ್ಥೆಯ ಎಲ್ಲ ಸದಸ್ಯರು ಒಂದೇ ದಿಕ್ಕಿನಲ್ಲಿ ಸಾಗಲು ಮತ್ತು ಒಂದೇ ಉದ್ದೇಶವನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಅಂತಂದ್ರೆ ಏಕರೂಪದ ನಿರ್ದೇಶನ ಅಂತಂದ್ರೆ ಈಗ ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸುವಂತಹ ಗುಂಪಿಗೆ ಏನಾಗಿರ್ತೈತಿ ಅಂತಂದ್ರೆ ನಾವು ಒಂದೇ ಆದೇಶವನ್ನು ನೀಡಬೇಕಾಗಿರ್ತೈತಿ. ಯಾಕಂತಂದ್ರೆ ಒಂದು ಆರ್ಗನೈಸೇಷನ್ ಐತಿ ಅಂತಂದ್ರೆ ಅದರ ಗುರಿ ಉದ್ದೇಶಗಳನ್ನು ನಾವೇನು ಮಾಡ್ಬೇಕಾಗಿರ್ತೈತಿ ಅಂತಂದ್ರೆ ನೆನಪಿನಲ್ಲಿ ಇಟ್ಟುಕೊಂಡು ಆ ಒಂದು ಕೆಲಸವ ಆ ಒಂದು ಕೆಲಸ ಕಾರ್ಯವನ್ನು ನಿರ್ವಹಿಸುವಂಥ ಜವಾಬ್ದಾರಿ ಇರೋ ಇರ್ತೈತಿ. ಸೊ ಹಾಗಾಗಿ ನಮ್ಮ ಕೆಲಸದ ಹೊಣೆಗಾರಿಕೆ ನಮ್ಮ ಕೆಲಸದ ಹೊಣೆಗಾರಿಕೆ ಏನು ಎಂಬುದನ್ನು ತಿಳ್ಕೊಂಡು ಆ ನಮ್ಮ ಕೆಲಸ ಆ ಒಂದು ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕಾಗಿತ್ತು ಅಂತಂದ್ರೆ ನಾವು ಮೊದಲೇ ಯೋಜನೆಗಳನ್ನು, ಗುರಿಗಳನ್ನು ನಿಗದಿಪಡಿಸಿರ್ತೀವಿ. ಸೊ ಆ ಯೋಜನೆ ಮತ್ತು ಗುರಿಗಳಿಗೆ ಅನುಗುಣವಾಗಿ ನಮ್ಮ ಕೆಲಸ ಸಾಗ್ತಾ ಇದೆ ಇಲ್ಲ ಎಂಬುದನ್ನು ನಿರ್ದೇಶಿಸುವಂತಹ ನಿರ್ದೇಶಿಸುವಂತಹ ಜವಾಬ್ದಾರಿ ಆ ಒಬ್ಬ ನಿರ್ದೇಶಕರದಾಗಿರ್ತೈತಿ ಅಂತ ಹೇಳ್ಬೋದು. ಈಗ ಕಾರ್ಮಿಕರಿಗೆ ಬೇರೆ ಬೇರೆ ಮೇಲಾಧಿಕಾರಿಗಳು ಬಂದು ನೀವು ಈ ಕೆಲಸವನ್ನು ನಿರ್ವಹಿಸ್ರಿ, ನೀವು ಈ ಕೆಲಸವನ್ನು ನಿರ್ವಹಿಸ್ರಿ ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಟಾಸ್ಕನ್ನು ನೀಡೋದ್ರಿಂದ ಅವರಿಗೆ ಗೊಂದಲ ಉಂಟಾಗ್ತೈತೆ. ಅಲ್ಲಿ ಯಾರ ಈ ಯಾವ ಮೇಲಾಧಿಕಾರಿ ಹೇಳಿರ್ತಕ್ಕಂಥ ನಾವು ಕೆಲಸವನ್ನು ಯಾವ ಕೆಲಸವನ್ನು ನಾವು ನಿರ್ವಹಿಸಬೇಕು, ಮೊದಲು ಬಂದು ಹೇಳಿದವ್ರದ್ದು ನಿರ್ವಹಿಸಬೇಕಾ ಅಥವಾ ಸೆಕೆಂಡ್ ಬಂದು ಹೇಳಿದವ್ರದ್ದು ನಾವು ಕೆಲಸವನ್ನು ನಿರ್ವಹಿಸಬೇಕಾ ಅಂತಕ್ಕಂಥ ಗೊಂದಲ ಉಂಟಾಗುವುದರಿಂದ ಅವರಿಗೆ ಸರಿಯಾದ ನಿರ್ದೇಶನ ದೊರೆಯುವುದಿಲ್ಲ. ಸೊ ಹಾಗಾಗಿ ಅವರಿಗೆ ಮೇಲಾಧಿಕಾರಿಗಳು ಒಬ್ಬರು ಮಾತ್ರ ಏನು ಮಾಡ್ಬೇಕಾಕತಿ, ನಿರ್ದೇಶನವನ್ನು ನೀಡಬೇಕಾಕತಿ ಅಂತ ಹೇಳುವುದು ಈ ತತ್ವದ ಉದ್ದೇಶ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರುವಂಥದ್ದು, ಸಾರಿ, ಅದಕ್ಕಿಂತ ಮುಂಚಿತವಾಗಿ ಒಂದು ಉದಾಹರಣೆಯನ್ನು ನೋಡೋಣ. ಒಂದು ಕ್ರೀಡಾ ತಂಡದಲ್ಲಿ ಎಲ್ಲ ಆಟಗಾರರು ಒಂದೇ ಗುರಿಯತ್ತ ಸಾಗುತ್ತಾರೆ. ಉದಾಹರಣೆಗೆ ಪಂದ್ಯವನ್ನು ಗೆಲ್ಲುವುದು. ಈಗ ನಮ್ಮ ಮೇನ್ ಇಂಟೆನ್ಷನ್ ಏನಾಗಿರ್ತೈತಿ ಅಂತಂದ್ರೆ ಒಂದು ಒಂದು ಕ್ರೀಡಾ ತಂಡ ಐತಿ ಅಂತ ಹೇಳಿ ಊಹೆ ಮಾಡ್ಕೊಂಡಾಗ ಅದ್ರ ಮೇನ್ ಇಂಟೆನ್ಷನ್ ಏನೈತಿ ಅಂತಂದ್ರೆ ಗೆಲುವನ್ನು ಸಾಧಿಸುವುದಾಗಿರ್ತೈತೆ. ಅದು ಯಾವುದೇ ಒಂದು ಕ್ರೀಡೆ ಆಗಿರ್ಬೋದು. ಆ ಒಂದು ಕ್ರೀಡಾಪಟುಗಳು ಆಟ ಆಡಂತಾರ ಅಂತಂದ್ರೆ ಅಲ್ಲಿ ಆ ಒಂದು ನಾವು ಗೇಮ್ನಲ್ಲಿ ನಾವು ಏನು ಮಾಡಬೇಕು, ವಿನ್ ಆಗಲೇಬೇಕಾಗಿರ್ತಕ್ಕಂಥ ಒಂದು ಉದ್ದೇಶವನ್ನು ಅವ್ರು ಹೊಂದಿರ್ತಾರೆ. ಸೊ ಆ ಒಂದು ಗುರಿಯತ್ತ ಸಾಗಲು ಏನು ಮಾಡ್ಬೇಕಾಕತಿ ಅವರು, ನಾವು ಗೆಲುವನ್ನು ಸಾಧಿಸಲು ಗೆಲ್ಲೇಬೇಕಾಗಿ ಗೆಲ್ಲಬೇಕಂತ ಅಂದ್ಕೊಂಡಾಗ ಅವರಿಗೆ ಒಬ್ಬರೇ ಒಬ್ಬರು ಏನು ಮಾಡ್ಬೇಕಾಕತಿ, ನಿರ್ದೇಶನವನ್ನು ನೀಡಬೇಕಾಕತಿ. ಈಗ ಹಲವಾರು ಮಂದಿ ಅವರಿಗೆ ನಿರ್ದೇಶನವನ್ನು ನೀಡುವುದರಿಂದ ಅವರ ಅಟೆನ್ಷನಲ್ಲಿ ಕರೆ ಸರಿಯಾಗಿ ಫೋಕಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಅವರಿಗೆ ಒಬ್ಬರು ಮಾತ್ರ ನಿರ್ದೇಶನವನ್ನು ನೀಡಿದಾಗ ಆ ಒಂದು ಪಾಯಿಂಟ್ಸನ್ನು ಅವರು ಅಳವಡಿಸಿಕೊಂಡು ಆ ಒಂದು ಗೇಮ್ನಲ್ಲಿ ವಿನ್ ಆಗ್ತಾರೆ ಅಂತ ಹೇಳ್ಬೋದು. ಇದು ಏಕರೂಪದ ನಿರ್ದೇಶನ. ಇನ್ನು ನೆಕ್ಸ್ಟ್ ಬರುವಂಥದ್ದು ವೈಯಕ್ತಿಕ ಆಸಕ್ತಿಯನ್ನು ಸಾಮಾನ್ಯ ಆಸಕ್ತಿಗೆ ಅಧೀನಗೊಳಿಸುವುದು. ಅಂತಂದ್ರೆ ವೈಯಕ್ತಿಕ ಆಸಕ್ ವೈಯಕ್ ವ್ಯಕ್ತಿಯ ವೈಯಕ್ತಿಕ ಆಸಕ್ತಿಗಳಿಗಿಂತ ಸಂಸ್ಥೆಯ ಸಾಮಾನ್ಯ ವೈಯಕ್ತಿಕ ಆಸಕ್ತಿಗಳಿಗಿಂತ ಸಾಮಾನ್ಯ ಅಂತಂದ್ರೆ ಸಂಸ್ಥೆಯ ಸಾಮಾನ್ಯ ಆಸಕ್ತಿಗಳಿಗೆ ಪ್ರಾಮುಖ್ಯತೆ ನೀಡುವುದು ಇದರ ಒಂದು ಮುಖ್ಯ ಉದ್ದೇಶ ಆಗಿರ್ತೈತಿ ಅಂತ ಹೇಳ್ಬೋದು. ಇದು ಸಂಸ್ಥೆಯ ಗುರಿಗಳನ್ನು ಸಾಧಿಸಲು ಮತ್ತು ಸಾಮಾನ್ಯ ಒಳಿತಿಗಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತದೆ. ಈಗ ಪ್ರತಿಯೊಬ್ಬ ಕಾರ್ಮಿಕರು ಸಂಸ್ಥೆಯಲ್ಲಿ ಕೆಲಸ ನಿರ್ವಹಿಸ ಅಂತಾರಂತಂದ್ರೆ ಅವರ ಪ್ರತಿಯೊಬ್ಬರದ್ದು ಇಂಟೆನ್ಷನ್ ಏನಾಗಿರ್ತೈತಿ, ಬೇರೆ ಬೇರೆ ಆಗಿರ್ತೈತಿ. ಅವರ ಎಲ್ಲ ಆಸಕ್ತಿಗಳು ಅವರ ಬೇರೆ ಬೇರೆ ಆಗಿರೋದ್ರಿಂದ ಅವರು ಯಾವುದೇ ಒಂದು ಆಸಕ್ತಿಯನ್ನು ಹೊಂದಿರಬಹುದು, ಯಾವುದೇ ಇಂಟೆನ್ಷನನ್ನು ಹೊಂದು ಇಟ್ಕೊಂಡು ಒಂದು ಸಂಸ್ಥೆಗೆ ಜಾಯ್ನ್ ಆಗಿರ್ಬೋದು. ಕೆಲವೊಬ್ಬರು ಹೈ ಪ್ರಾಫಿಟ್ನ, ಕೆಲವೊಬ್ಬರು ಹೈ ಸ್ಯಾಲ್ರಿಯನ್ನು ಪಡೆಯುವಂಥ ಉದ್ದೇಶದಿಂದ ಆಗಿರ್ಬೋದು, ಕೆಲ ಕೆಲವರು ಕೆಲಸವನ್ನು ಕೆಲಸ ಕಾರ್ಯವನ್ನು ಕಲಿಯುವಂಥ ಸಂದ ಒಂದು ಉದ್ದೇಶದಿಂದ ಒಂದು ಸಂಸ್ಥೆಗೆ ಜಾಯ್ನ್ ಆಗಿರ್ಬೋದು. ಅದೇ ರೀತಿ ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ಒಂದು ಉದ್ದೇಶದಿಂದ ಅವರ ಫ್ಯಾಮಿಲಿನ ಚೆನ್ನಾಗಿ ನೋಡ್ಕೋದಕ್ಕೋಸ್ಕರ ಅವರು ಒಂದು ಸಂಸ್ಥೆಗೆ ಜಾಯ್ನ್ ಆಗಿರ್ಬೋದು. ಇನ್ನು ಅವರ ಮುಂದಿನ ದಿನಮಾನಗಳಲ್ಲಿ ಅದೇ ರೀತಿಯಾಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನು ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಆ ಒಂದು ಸಂಸ್ಥೆಗೆ ಜಾಯ್ನ್ ಆಗಿರ್ಬೋದು. ಅವರ ಇಂಟೆನ್ಷನ್ಸ್ ಏನೇ ಬೇರೆ ಬೇರೆನೇ ಆಗಿರ್ಬೋದು, ಅವರ ಆಸಕ್ತಿಗಳು ಬೇರೆ ಬೇರೆ ಆಗಿರ್ಬೋದು. ಬಟ್ ಅವರು ಒಂದು ಕ್ಯಾ ಅವರ ಒಂದು ಸಂಸ್ಥೆಯಲ್ಲಿ ಕೆಲಸ ಕಾರ್ಯವನ್ನು ನಿರ್ವಹಿಸಾಕುಂತಾರ ಅಂತಂದ್ರೆ ಅವರು ಏನು ಮಾಡ್ಬೇಕಾಗಿರ್ತೈತಿ, ಆ ಒಂದು ಸಂಸ್ಥೆಯ ಗುರಿ ಉದ್ದೇಶಗಳೇನದಾವೋ, ಆ ಒಂದು ಸಂಸ್ಥೆಯ ನೀತಿ ನಿಯಮಗಳೇನದಾವೋ ಅವುಗಳನ್ನು ಪಾಲನೆ ಮಾಡಿಕೊಂಡು ಆ ಒಂದು ಸಂಸ್ಥೆಯ ಒಳಿತಿಗಾಗಿ ತಾವೇನು ಮಾಡ್ಬೇಕಾಕತಿ, ಕೆಲಸ ಕಾರ್ಯವನ್ನು ಮಾಡ್ಬೇಕಾಕತಿ. ಹೊರತು ಅವ್ರದ್ದೇ ಆಗಿರ್ತ ಅವರ ಇಂಟೆನ್ಷನನ್ನು ಅಲ್ಲಿ ನೆರವೇರಿಸೋಕ್ಕೋಸ್ಕರ ಏನು ಮಾಡೋಕ್ಕಾಗೋಲ್ಲ, ಅವರು ಕೆಲಸವನ್ನು ನಿರ್ವಹಿಸೋಕ್ಕಾಗೋದಿಲ್ಲ. ಸೊ ಅವರು ಸಂಸ್ಥೆಯ ಸಾಮಾನ್ಯ ಉದ್ದೇಶವನ್ನು ಅವರು ಪೂರ್ಣಗೊಳಿಸ್ಯಾರಂತಂದ್ರೆ ಅವರ ಗು ಸಂಸ್ಥೆಯ ಯೋಜನೆಗಳನ್ನು ಆಮೇಲೆ ನೀತಿ ನಿಯಮಗಳನ್ನು ಅಳವಡಿಸಿಕೊಂಡು ಅವರ ಕೆಲಸವನ್ನು ನಿರ್ವಹಿಸ್ಯಾರಂತಂದ್ರೆ ಅವರ ವೈಯಕ್ತಿಕ ಆಸಕ್ತಿಗಳು ಏನಾಗ್ತಾವ ಅಂತಂದ್ರೆ ಸಾಮಾನ್ಯವಾಗಿ ಪೂರ್ಣಗೊಳ್ತಾವ ಅಂತ ಹೇಳ್ಬೋದು. ಯಾಕಂತಂದರೆ ಇವಾಗ ಅವರು ಅಚ್ಚುಕಟ್ಟಾಗಿ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿದಾಗ ಸಂಸ್ಥೆ ಏನಾಗ್ತೈತಿ, ಅತಿ ಹೆಚ್ಚಿನವಾದ ಅದು ಹೆಚ್ಚಿನ ಪ್ರಾಫಿಟನ್ನು ಅರ್ನ್ ಮಾಡ್ತದೆ. ಹೆಚ್ಚಿನ ಪ್ರಾಫಿಟನ್ನು ಅರ್ನ್ ಮಾಡಕ್ಕುಂತೈತಿ ಅಂತ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ಯಾಲರಿಯ ಸಮಸ್ಯೆ ಆಗೋದಿಲ್ಲ. ಅವ್ರಿಗೆ ಏನಾಗ್ತೈತಿ, ಮಂತ್ ಎಂಡಿಗೆ ಸರಿಯಾದಂಥ ಒಂದು ಅವರ ಕೆಲಸಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸ್ಯಾಲರಿ ಸಿಗ್ತೈತಿ ಅಂತ ಹೇಳ್ಬೋದು.
ಈ ರೀತಿಯಾಗಿ ತಮ್ಮ ವೈಯಕ್ತಿಕ ಆಸಕ್ತಿಗಳೇನೇ ಬೇರೆ ಬೇರೆ ಆಗಿದ್ರೂ ಸಹಿತ ಒಂದು ಒಂದು ಸಂಸ್ಥೆಯಲ್ಲಿ, ಒಂದು ಆರ್ಗನೈಸೇಷನಲ್ಲಿ ಕೆಲಸ ಮಾಡುವಂಥ ಎಲ್ಲ ಕಾರ್ಮಿಕರು, ನೌಕರರು ಆ ತಮ್ಮ ವೈಯಕ್ತಿಕ ಆಸಕ್ತಿಗಳನ್ನು ಬದಿಗೊತ್ತಿ ಸಂಸ್ಥೆಯ ಒಂದು ಗುರಿ ಉದ್ದೇಶಗಳೇನದಾವ ಅವುಗಳನ್ನು ಸಾಧಿಸುವುದಕ್ಕಾಗಿ ತಾವೇನು ಮಾಡ್ಬೇಕಾಕತಿ, ಶ್ರಮ ವಹಿಸ್ಬೇಕಾಕತಿ ಅಂತ ಹೇಳೋ ಹೇಳೋದಕ್ಕೆ ವೈಯಕ್ತಿಕ ಆಸಕ್ತಿಯನ್ನು ಸಾಮಾನ್ಯ ಆಸಕ್ತಿಗೆ ಅಧೀನಗೊಳಿಸುವುದು ಅಂತ ಕರಿತೇವೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಸಂಭಾವನೆ. ಸಂಸ್ಥೆಯ ಸಂಸ್ಥೆ ಸಿಬ್ಬಂದಿ ವರ್ಗಕ್ಕೆ ನೀಡುವ ಸಂಭಾವನೆಯು ನ್ಯಾಯಸಮ್ಮತವಾಗಿರಬೇಕು. ಆಗ ಮಾತ್ರ ವ್ಯವಸ್ಥಾಪಕರು ಮತ್ತು ಕಾರ್ಮಿಕರ ನಡುವೆ ಅನನ್ಯ ಸಂಬಂಧವಿರುತ್ತದೆ. ಸಂಭಾವನೆಯ ಪದ್ಧತಿಗಳು ಸಿಬ್ಬಂದಿಗೆ ಒಪ್ಪಿಗೆ ಆಗುವಂತಿರಬೇಕು. ಅಂತಂದ್ರೆ ಸಂಭಾವನೆ ಅಂತಂದ್ರೆ ಒಂದು ಸಿಬ್ಬಂದಿ ವರ್ಗಕ್ಕೆ ನಾವೇನು ಸಂಭಾವನೆ ನೀಡ್ತೇವಲ್ಲ, ಒಂದು ಸ್ಯಾಲರಿಯನ್ನು ನೀಡ್ತೇವಲ್ಲ ಆರ್ಗನೈಸೇಷನ್ನಲ್ಲಿ, ಅದು ಯಾವ ರೀತಿಯಾಗಿ ಒಂದು ನ್ಯಾಯಸಮ್ಮತವಾಗಿರ್ತಕ್ಕಂಥ ಸ್ಯಾಲರಿಯನ್ನು ನೀಡಬೇಕು. ಅವರು ಅವರ ಕೆಲಸಕ್ಕೆ ತಕ್ಕ ಹಾಗೆ ಅವರ ಕೆಲಸಕ್ಕೆ ತಕ್ಕ ಒಂದು ನಾವು ಪ್ರತಿಫಲ ನೀಡುವಂಥ ಸ್ಯಾಲರಿಯನ್ನು ಕೊಡಬೇಕು ಅವರಿಗೆ. ಅಂದಾಗ ಮಾತ್ರ ಅವ್ರು ಏನಾಗ್ತತಿ, ಒಂದು ವ್ಯವಸ್ಥಾಪಕರು ಮತ್ತು ಅಧೀನ ಕಾರ್ಮಿಕರು ಏನಿರ್ತಾರಲ್ಲ ಅವರ ನಡುವೆ ಒಂದು ಅನನ್ಯ ಸಂಬಂಧವೇ ಇರ್ತೈತಿ ಅಂತ ಹೇಳ್ಬೋದು. ಈಗ ಪ್ರತಿಯೊಬ್ಬರು ಕೆಲಸಕ್ಕೆ ಹೋಗುವಂಥ ಮೇನ್ ಇಂಟೆನ್ಷನ್ ಏನಾಗಿರ್ತೈತಿ, ಒಂದು ಮನಿಯನ್ನು ಅರ್ನ್ ಮಾಡೋದು ಮೇನ್ ಇಂಟೆನ್ಷನ್ ಆಗಿರ್ತೈತಿ ಅಂತ ಹೇಳ್ಬೋದು. ಪ್ರ ಭಾಳಷ್ಟು ಜನದ ಕೆಲವೊಬ್ಬ ಭಾಳಷ್ಟು ಜನರ ಇಂಟೆನ್ಷನ್ ಏನಾಗಿರ್ತೈತಿ, ಮನಿಯನ್ನು ಅರ್ನ್ ಮಾಡಬೇಕಾಗಿರ್ತೈತಿ. ಯಾಕಂತಂದ್ರೆ ಅವರ ವೈಯಕ್ತಿಕ ಬೇರೆ ಆಸಕ್ತಿಗಳನ್ನು ಅವುಗಳನ್ನು ಆ ಒಂದು ಹಣದಿಂದ ಪೂರೈಸಿಕೊಳ್ಬೋದು. ಸೊ ಹಾಗಾಗಿ ಅವರು ಒಂದು ಮನಿಯನ್ನು ಅರ್ನ್ ಮಾಡ ಅರ್ನ್ ಮಾಡುವಂಥ ಸ ಉದ್ದೇಶದಿಂದ ಒಂದು ಸಂಸ್ಥೆಗೆ ಜಾಯಿನ್ ಆಗಿದ್ದಾರೆ ಅಂತಂದ್ರೆ ಅಲ್ಲಿ ಅವರಿಗೆ ಸ್ಯಾಲ್ರಿ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು ಅಂತಂದ್ರೆ ಅವರು ಆ ಕಾರ್ಮಿಕರು ಚೆನ್ನಾಗಿ ವರ್ಕ್ ಮಾಡಲೇ ಮಾಡೇ ಮಾಡ್ತಾರಂತ ಹೇಳ್ಬೋದು. ಹಾಗಾಗಿ ಒಂದು ಕಾರ್ಮಿಕರು ಮತ್ತು ವ್ಯವಸ್ಥಾಪಕರ ನಡುವೆ ಅನನ್ಯ ಸಂಬಂಧವಿರ್ಬೇಕಂತಂದ್ರೆ ಆ ಕಾರ್ಮಿಕರಿಗೆ ನೀಡುವಂಥ ಸಂಭಾವನೆಯು ಸಹಿತ ನ್ಯಾಯಸಮ್ಮತವಾಗಿರಬೇಕು ಅಂತ ಹೇಳ್ತೈತಿ ಈ ಒಂದು ಸಂಭಾವನೆಯ ತತ್ವ. ಇನ್ನು ನೆಕ್ಸ್ಟ್ ಬರುವಂಥದ್ದು ಕೇಂದ್ರೀಕರಣ ಮತ್ತು ವಿಕೇಂದ್ರೀಕರಣ. ಕೇಂದ್ರೀಕರಣ ಅಂತಂದ್ರೆ ಸಂಸ್ಥೆಯ ನಿರ್ಣಯಗಳನ್ನು ನಿರ್ಣಯಿಸುವ ಅಧಿಕಾರವು ಒಬ್ಬರು ಅಥವಾ ಕೆಲವೇ ವ್ಯಕ್ತಿಗಳ ಒಳ ಕೇಂದ್ರೀಕೃತವಾಗಿರುವುದನ್ನು ಕೇಂದ್ರೀಕರಣ ಎಂದು ಕರೆಯಲಾಗುತ್ತದೆ. ಅಂತಂದ್ರೆ ಒಂದು ಸಂಸ್ಥೆಯಲ್ಲಿ ಅಥವಾ ಆರ್ಗನೈಸೇಷನಲ್ಲಿ ಡಿಸಿಷನನ್ನು ತಗೊಳ್ಳುವಂಥ ಸಂದರ್ಭದಲ್ಲಿ ಆ ನಿರ್ಣಯಗಳನ್ನು ನಿರ್ವಹಿಸ್ ನಿರ್ಣಯಿಸುವಂಥ ಅಧಿಕಾರವು ಒಬ್ಬರ ಅಥವಾ ಒಬ್ಬ ವ್ಯಕ್ತಿ ಅಥವಾ ಕೆಲವೇ ವ್ಯಕ್ತಿಗಳಲ್ಲಿ ಕೇಂದ್ರೀಕೃತವಾಗಿರ್ತದೆ. ಅದನ್ನು ಎಲ್ಲ ವ್ಯಕ್ತಿಗಳಿಗೂ ಹಂಚಿರೋದಿಲ್ಲ ಡಿಸಿಷನ್ ಮೇಕಿಂಗ್ ಪವರನ್ನು. ಕೆಲವೊಂದಿಷ್ಟು ವ್ಯಕ್ತಿಗಳ, ಸೀಮಿತ ವ್ಯಕ್ತಿಗಳಲ್ಲಿ ಅದು ಏನಾಗಿರ್ತೈತಿ, ಅಧೀನವಾಗಿರ್ತೈತಿ. ಅದನ್ನು ನಾವೇನಂತ ಕರಿತೀವಿ ಅಂದ್ರೆ ಕೇಂದ್ರೀಕರಣ ಅಂತ ಕರಿತೀವಿ. ಸೊ ಇವಾಗ ಒಬ್ಬರು ಒಂದು ಹತ್ತು ಜನದ ಒಂದು ಟೀಮ್ ಐತೆ ಅಂತಂದ್ರೆ ಆ ಹತ್ತು ಜನಕ್ಕೆ ಒಬ್ರು ಏನಿರ್ತಾರೆ ಅಂತಂದ್ರೆ ಟೀಮ್ ಲೀಡರ್ ಇರ್ತಾರೆ. ಸೊ ಆ ಹತ್ತು ಅವರು ಯಾವ ರೀ ಆ ಹತ್ತು ಜನ ಯಾವ ರೀತಿಯಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕು ಅನ್ನೋದನ್ನು ಯಾರು ಡಿಸೈಡ್ ಮಾಡ್ತಾರೆ ಅಂತಂದ್ರೆ ಆ ಒಬ್ಬ ಟೀಮಿನ ಲೀಡರ್ ಅವರು ಏನು ಮಾಡ್ತಾರೆ, ಡಿಸೈಡ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿ ಅವ್ರ ಹತ್ತು ಜನಕ್ಕೆ ಏನಾಗ್ತದೆ, ಅಧಿಕಾರವನ್ನು ನೀಡಿಬಿಟ್ರೆ ಏನಾಗ್ತದೆ, ಕೆಲಸವನ್ನು ನಿರ್ವಹಿಸೋದ್ರ ಪ್ರತಿಯೊಬ್ಬರು ಇನೋವೇಟಿವ್ ಐಡಿಯಾಸನ್ನು ಹೊಂದಿರ್ತಾರ ಇಲ್ಲ ಅಂತಲ್ಲ. ಸೊ ಅವರು ಬೇರೆ ಬೇರೆಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ ವರ್ಕನ್ನು ಮಾಡ್ತಾರೆ.
ಇದಕ್ಕೇನಾಗ್ತೈತಿ, ನಾವು ಅಂದ್ಕೊಂಡಿರ್ತಕ್ಕಂಥ ವರ್ಕನ್ನು ಅಲ್ಲಿ ನಾವು ಅಂದ್ಕೊಂಡಿರುವಂತಹ ಒಂದು ಕೆಲಸವನ್ನು ನಿರ್ವಹಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸೊ ಪ್ರತಿಯೊಬ್ಬರು ಸಂಸ್ಥೆಗೆ ಸಂಸ್ಥೆ ಏನು ಗುರಿ ಉದ್ದೇಶವನ್ನು ಹೊಂದೈತಿ ಆ ಒಂದು ಉದ್ದೇಶಕ್ಕೆ ತಕ್ಕ ಹಾಗೆ ಕೆಲಸ ನಿರ್ವಹಿಸಬೇಕಾಗೈತಿ ಅಂತಂದ್ರೆ ಅವರಿಗೆ ಏನು ಮಾಡ್ಬೇಕಾಕೈತಿ, ಕೆಲವೊಂದಿಷ್ಟು ಅಧಿಕಾರವನ್ನು ನಾವೇನು ಕೆಲವೊಂದಿಷ್ಟು ಅಧಿಕಾರವನ್ನು ಏನು ಮಾಡ್ಬೇಕಾಕೈತಿ, ಇಲ್ಲಿ ಮೇನ್ ಯಾರು ಇರ್ತಾರಲ್ಲ ಅಧಿಕಾರಿಗಳು ಅವರು ಅವರು ಮಾತ್ರ ಹೊಂದಿರುವ ಹೊಂದಿರುವುದು ಅನಿವಾರ್ಯವಾಗಿರ್ತೈತಿ. ಪ್ರತಿಯೊಬ್ಬರಿಗೆ ಇಲ್ಲಿ ಅಧಿಕಾರವನ್ನು ನೀಡಲಿಕ್ಕೆ ಆಗುವುದಿಲ್ಲ. ಸೊ ಇನ್ನು ನೆಕ್ಸ್ಟ್ ಬರುವಂಥದ್ದು ವಿಕೇಂದ್ರೀಕರಣ. ವಿಕೇಂದ್ರೀಕರಣ ಅಂತಂದ್ರೆ ನಿರ್ಣಯ ಕೈಗೊಳ್ಳುವಂಥ ಅಧಿಕಾರವನ್ನು ಕೆಳಮಟ್ಟದ ಸಿಬ್ಬಂದಿ ವರ್ಗಕ್ಕೆ ಅಥವಾ ಅನೇಕ ವ್ಯಕ್ತಿಗಳಿಗೆ ವರ್ಗಾಯಿಸುವುದನ್ನು ವಿಕೇಂದ್ರೀಕರಣ ಎಂದು ಕರೆಯುತ್ತಾರೆ. ಅಂತಂದ್ರೆ ಈಗ ಪ್ರತಿ ಬಹಳಷ್ಟು ವ್ಯಕ್ತಿಗಳಿಗೆ ಒಂದು ಕೆ ಒಂದು ಡಿಸಿಷನ್ ಮೇಕಿಂಗ್ ಪವರನ್ನು ಬಹಳಷ್ಟು ವ್ಯಕ್ತಿಗಳಿಗೆ ಏನು ಮಾಡುವುದು, ಹಸ್ತಾಂತರಿಸುವುದು, ಅಂದರೆ ನೀಡುವುದು, ಅಧಿಕಾರವನ್ನು ನೀಡುವುದು, ಅದನ್ನು ನಾವೇನಂತ ಕರಿತೀವಿ, ವಿಕೇಂದ್ರೀಕರಣ. ಇದ್ರ ಯಾ ಯಾಕೆ ಕೆಲವು ಬಹಳಷ್ಟು ವ್ಯಕ್ತಿಗಳಿಗೆ ಅಧಿಕಾರವನ್ನು ನಾವು ನೀಡಬೇಕು ಡಿಸಿಷನ್ ಮೇಕಿಂಗ್ ಅಂತಂದ್ರೆ, ಇಲ್ಲಿ ಪ್ರತಿಯೊಬ್ಬರು ಏನು ಮಾಡಿರ್ತಾರೆ ಅಂತಂದ್ರೆ ಒಂದು ಸಂಸ್ಥೆಯ ಭಾಗವಾಗಿರೋದ್ರಿಂದ ಅವರಿಗೆ ಆ ಒಂದು ಸಂಸ್ಥೆಯ ಆಗು ಹೋಗುಗಳ ಬಗ್ಗೆ ತಿಳಿದಿರ್ತೈತಿ. ಸೊ ಯಾವ ಒಂದು ಸಂದರ್ಭದಲ್ಲಿ ಯಾವ ಒಂದು ನಿರ್ಣಯವನ್ನು ತೆಗೆದುಕೊಳ್ಬೇಕು ಅನ್ನೋದು ಅವರಿಗೆ ಚೆನ್ನಾಗಿ ಅರ್ಥವಾಗಿರ್ತೈತಿ. ಈಗ ಪ್ರತಿಯೊಂದು ಸಂದರ್ಭದಲ್ಲೂ ಮೇಲಾಧಿಕಾರಿಗಳಿಂದ ಆ ಒಂದು ನಾವು ಅವರ ಜೊತೆ ಚರ್ಚೆ ಮಾಡಿನ ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಆಗುವುದಿಲ್ಲ. ಅವ್ರು ಕೆಲವೊಂದು ಸಲ ಅವೈಲೇಬಲ್ ಇರ್ತಾರೆ, ಕೆಲವೊಂದು ಸಲ ಅವೈಲೇಬಲ್ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಆ ಒಂದು ಸಂದರ್ಭಕ್ಕೆ ತಕ್ಕಂಗೆ ಡಿಸಿಷನ್ ತಗೊಳ್ಳುವ ತಗೊಳ್ಳುವ ತಗೊಳ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಅಧಿಕಾರವನ್ನು ಮ್ಯಾನೇಜರ್ಸಿಗೆ ಆಗಿರ್ಬೋದು, ಇನ್ನೂ ಅಧೀನ ಕಾರ್ಮಿಕರಿಗೆ, ಇನ್ನೂ ಅಧೀನ ನೌಕರರಿಗೆ ನೀಡುವುದರಿಂದ ಅವರು ಒಂದು ಏನು ಮಾಡ್ತಾರೆ ಅಂತಂದ್ರೆ ಅವರು ಸಹಿತ ನಾವು ಈ ಒಂದು ಪಾರ್ಟ್ ಆಫ್ ಆರ್ಗನೈಸೇಷನ್ ಅಂತ ಅಂದ್ಕೊಂಡು ಒಂದು ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯವಾಗ್ತೈತಿ. ಆಮೇಲೆ ಅವರಿಗೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತೈತಿ ಅಂತ ಹೇಳ್ಬೋದು. ಇದು ವಿಕೇಂದ್ರೀಕರಣ ತತ್ವ. ಸೊ ಇವು ಎಂಟು ನಿರ್ವಹಣಾ ಹೆನ್ರಿ ಫಯಾಲ್ರವರ ನಿರ್ವಹಣಾ ತತ್ವಗಳು. ಇನ್ನೂ ಕೆಲವೊಂದಿಷ್ಟು ತತ್ವಗಳದಾವ, ಅದನ್ನು ನಾನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿತ್ತು ಅಂತಂದ್ರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಈ ಒಂದು ವಿಡಿಯೋದ ಇನ್ನೂ ಬೇರೆ ಬೇರೆ ಯಾವ ರೀತಿಯಾಗಿರ್ತಕ್ಕಂಥ ವಿಡಿಯೋಗಳ ಈ ಒಂದು ಸಬ್ಜೆಕ್ಟಿಗೆ ಸಂಬಂಧಿಸಿದಂತೆ ನಿಮಗೆ ಬೇಕಲ್ಲ, ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ನೋಡೋದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು ಅಂತ ಹೇಳ್ತಾ ಈ ಒಂದು ಸೆಷನನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.